ಮಸಾಜ್ ಪಾರ್ಲರ್ ಮೇಲೆ ದಾಳಿಯಲ್ಲಿ ಅರೆಸ್ಟ್ ಆಗಿರುವ ರಾಮ್ ಸೇನೆ ಸ್ಥಾಪಕ ಪ್ರಸಾದ್ ಅತ್ತ ಅವರ ಮೇಲೆ ಮತ್ತೊಂದು ಗಂಭೀರ ಆರೋಪ ಕೇಳಿಬಂದಿದ್ದು ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಮೂಡಹಗರಣದ ದೂರುದಾರ ಸ್ನೇಹಮಯಿ ಕೃಷ್ಣ ಮತ್ತು ಆರ್ಟಿಐ ಕಾರ್ಯಕರ್ತ ಗಂಗರಾಜು ಅವರಿಗೆ ಶಕ್ತಿ ತುಂಬಲು ಪ್ರಾಣಿ ಬಳಿಕೊಟ್ಟಿರುವ ಆರೋಪ ಕೇಳಿಬಂದಿದ್ದು ಇದೀಗ ಮತ್ತೊಂದು ಎಫ್ಐಆರ್ ದಾಖಲಾಗಿದೆ ಮಸಾಜ್ ಪಾರ್ಲರ್ ಮೇಲೆ ದಾಳಿ ಸಂಬಂಧ ರಾಮಸೇನೆ ಮುಖಂಡ ಪ್ರಸಾದ್ ಅತ್ತ ಪೊಲೀಸರು ಅರೆಸ್ಟ್ ಮಾಡಿದರು ಈ ವೇಳೆ ಅವರ ಮೊಬೈಲ್ ಪರಿಶೀಲನೆ ನಡೆಸಿದಾಗ ಅದರಲ್ಲಿ ಶಕ್ತಿ ದೇವತೆಯ ಮುಂದೆ ಪ್ರಾಣಿ ಬಲಿಕೊಟ್ಟು ಅದರ ರಕ್ತವನ್ನು ಮೂಡ ಹಗರಣದ ದೂರುದಾರ ಸ್ನೇಹಮಯಿ ಕೃಷ್ಣ ಮತ್ತು ಆರ್ ಟಿ ಐ ಕಾರ್ಯಕರ್ತ ಗಂಗರಾಜು ಫೋಟೋಗೆ ಹಚ್ಚಿರುವ ವಿಡಿಯೋ ಪೊಲೀಸರಿಗೆ ಲಭ್ಯವಾಗಿದೆ ಸರಣಿ ಪ್ರಾಣಿ ಬಲಿ ಮಾಡಿರುವ ವಿಡಿಯೋಗಳನ್ನು ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ ಸ್ನೇಹಮಯಿ ಕೃಷ್ಣ ಮತ್ತು ಗಂಗರಾಜುಗೆ ಶಕ್ತಿ ತುಂಬಲು ಈ ರೀತಿ ಮಾಡುತ್ತಿದ್ದರು ಎನ್ನಲಾಗಿದೆ ಈ ಬಗ್ಗೆ ಮಾಹಿತಿ ನೀಡಿದ ಮಂಗಳೂರಿನ ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಸೆಲೂನ್ ದಾಳಿ ಪ್ರಕರಣ ಹಿನ್ನೆಲೆ ಪ್ರಸಾದ್ ಅತ್ತವರ ಬಂಧನ ಮಾಡಲಾಗಿತ್ತು ಈ ಸಂದರ್ಭದಲ್ಲಿ ಮೊಬೈಲ್ ಪರಿಶೀಲನೆ ಮಾಡಿದ ಸಂದರ್ಭ ಮೊಬೈಲ್ ವಿಡಿಯೋದಲ್ಲಿ ದೇವಸ್ಥಾನದಲ್ಲಿ ಬಲಿ ಕೊಡುವ ದೃಶ್ಯ ಇತ್ತು ಅದರಲ್ಲಿ ಐದು ಕುರಿಗಳನ್ನು ಬಲಿ ಕೊಟ್ಟು ಅದರ ರಕ್ತವನ್ನು ಸ್ನೇಹಮಯಿ ಕೃಷ್ಣ ಗಂಗರಾಜು ಅವರ ಫೋಟೋಗಳಿಗೆ ಹಚ್ಚಲಾಗಿದೆ ಅನಂತ ಭಟ್ ಯಾರು ಅಂತ ತನಿಖೆ ಮಾಡುತ್ತಿದ್ದೇವೆ ಬಲಿ ಎಲ್ಲಿ ಕೊಟ್ಟಿದ್ದಾರೆ ಎಂಬುದಕ್ಕೆ ಸ್ಪಷ್ಟತೆ ಇಲ್ಲ ಪ್ರಾರಂಭಿಕ ಮಾಹಿತಿ ಪ್ರಕಾರ ಸ್ನೇಹಮಯಿ ಕೃಷ್ಣ ಮತ್ತು ಗಂಗರಾಜು ಅವರಿಗೆ ಬಲಿ ಕೊಡಲಾಗಿದೆ ಎಂದು ತಿಳಿದುಬಂದಿದೆ ಸೊಮಾಟೊ ಪ್ರಕರಣ ದಾಖಲಿಸಿಕೊಂಡಿದ್ದೇವೆ ಪ್ರಾಣಿ ಬಲಿ ನಿಷೇಧ ಇದೆ ಹಣದ ಬ್ಯಾಗ್ನ ಫೋಟೋ ಕೂಡ ಇತ್ತು ಎಂದು ತಿಳಿಸಿದರು ಈ ವಿಚಾರವನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಹಿರಿಯ ಪೊಲೀಸ್ ಅಧಿಕಾರಿಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಗಮನಕ್ಕೆ ತಂದಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅಣತಿಯಂತೆ ಕದ್ರಿ ಪೊಲೀಸ್ ಇನ್ಸ್ಪೆಕ್ಟರ್ ಸೋಮಶೇಖರ್ ದೂರು ನೀಡಿದ್ದು ಮಂಗಳೂರಿನ ಬರ್ಕೆ ಪೊಲೀಸ್ ಠಾಣೆಯಲ್ಲಿ ಮಧ್ಯರಾತ್ರಿ ಒಂದು ಮೂವತ್ತಕ್ಕೆ ಪ್ರಸಾದ್ ಅತ್ತಾವರ್ ಅನಂತ್ ಭಟ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ ಬರ್ಕೆ ಪೊಲೀಸ್ ಸ್ಟೇಷನಲ್ಲಿ ವ್ಯಾಪ್ತಿಯಲ್ಲಿರೋದು ಒಂದು ಸಲೂನಲ್ಲಿ ಕೆಲವು ಅಸಾಮಾಜಿಕ ತತ್ವಗಳು ಅಲ್ಲಿ ದಾಳಿ ಮಾಡಿ ಅಲ್ಲಿ ಒಂದು ಡಕೆತಿದ್ದ ಪ್ರಯತ್ನ ಮಾಡಿದರು ಆ ಸಂದರ್ಭದಲ್ಲಿ ಬರ್ಕೆ ಸ್ಟೇಷನ್ನಲ್ಲಿ ಕ್ರೈಮ್ ನಂಬರ್ ಸಿಕ್ಸ್ ಬಾ ಟ್ವೆಂಟಿ ಫೈವ್ ಅದು ಬಿ ಎನ್ ಎಸ್ದು ಬೇರೆ ಬೇರೆ ಸೆಕ್ಷನ್ ಪ್ರಕಾರ ಒಂದು ಕೇಸ್ ದಾಖಲು ಮಾಡಿದೆ ಆ ಕೇಸ್ದು ಮುಖ್ಯ ಆರೋಪಿಯ ಪ್ರಸಾದ್ ಅತ್ತಬರ್ ಅವರ ಜೊತೆಗೆ ಇನ್ನೂ ಹದಿಮೂರು ಜನಗೆ ನಾವು ಅರೆಸ್ಟ್ ಮಾಡಿದ್ವಿ ಸೊ ಆ ಸಂದರ್ಭದಲ್ಲಿ ಪ್ರಸಾದ್ ಅವರ್ ಯಾರು ನಿರ್ದೇಶನ ಮೇಲೆ ಮಾಡಿದ್ದಾರೆ ಹೇಗೆ ಮಾಡಿದ್ದಾರೆ ಇದೆಲ್ಲ ನಡುವೆ ಅವ್ರಿಗೆ ನಾವು ಅರೆಸ್ಟ್ ಮಾಡಿದ್ವಿ ನಂತರ ಅವ್ರದ್ದು ಒಂದು ಮೊಬೈಲ್ ಫೋನ್ ಈ ಸಂದರ್ಭದಲ್ಲಿ ಅವರು ಬಳಕೆ ಮಾಡಿದರು ಸೊ ಆ್ಯಸ್ ಎ ಪಾರ್ಟ್ ಆಫ್ ಇನ್ವೆಸ್ಟಿಗೇಷನ್ ಆ ಮೊಬೈಲ್ದು ನಾವು ಟೆಕ್ನಾಲಜಿಗೆ ಅನಾಲಿಸಿಸ್ ಮಾಡಿದ್ದೀವಿ ಈ ಸಂದರ್ಭದಲ್ಲಿ ಒಂದು ನನ್ನ ವಿಡಿಯೋ ನಮಗೆ ನಾ ವಾಟ್ಸಪ್ ಮುಖಾಂತರ ಸಿಕ್ಕಿತ್ತು ಆ ವಿಡಿಯೋ ಮುಖ್ಯವಾಗಿ ಅವರು ಮತ್ತು ಅನದರ್ ಅಕ್ಯೂಸ್ ಈಗ ಅನಂತ್ ಭಟ್ ಅವನ ಮಧ್ಯದಲ್ಲಿ ಏನೋ ಅವರು ಡಿಸ್ಕಷನ್ ನಡೀತಾ ಇತ್ತು ಅದರಲ್ಲಿ ಒಂದು ವಿಡಿಯೋ ಇತ್ತು ವಿಡಿಯೋದಲ್ಲಿ ಒಂದು ಫೂಲಿಗೆ ಒಂದು ದೇವಸ್ಥಾನದಲ್ಲಿ ಅವರು ಅನ್ನೋ ಬಲಿ ಕೊಡ್ತಾಯಿದ್ರು ಸೊ ನಂತರ ನಾವು ಅನ್ನೋ ಕೇಸ್ಗೂ ಪೂರ್ತಿಯನ್ನು ಇನ್ವೆಸ್ಟಿಗೇಟ್ ಮಾಡಿದ್ವಿ ಸೊ ಈ ಇನ್ಸಿಡೆಂಟ್ ಹೇಗಿದೆ ದಟ್ ಅವರು ಒಂದು ದೇವಸ್ಥಾನದಲ್ಲಿ ಒಂದು ಐದು ಕುರುಗಳಿಗೆ ದೇವರಿಗೆ ಬಲಿ ಕೊಡ್ತಾರೆ ಅದರಲ್ಲಿ ಅವರು ಮಧ್ಯದಲ್ಲಿ ನಡೆದ ಚಾಟ್ಸ್ ಪ್ರಕಾರ ಇದು ಎಲ್ಲ ಅವರು ಒಬ್ಬ ಆರ್ಟಿಐ ಕಾರ್ಯಕರ್ತ ಸ್ನೇಹಿ ಕೃಷ್ಣ ಮತ್ತು ಒಬ್ಬ ಗಂಗರಾಜು ಅವರಿಗೆ ಒಂದು ಈ ಒಲಿ ಮುಖಾಂತರ ಅವ್ರಿಗೆ ನಾ ಬಲ ಸಿಗಲಿ ಅವರು ಯಾವ ಫೈಟ್ ಮಾಡ್ತಾ ಇದ್ದಾರೆ ಅದರಲ್ಲಿ ಅವ್ರಿಗೆ ಇನ್ನೂ ಹೆಚ್ಚಿನ ಬಲ ಸಿಗಬೇಕು ಅದಕ್ಕಾಗಿ ಒಂದು ಐದು ಹೆಸರು ಮೇಲೆ ಮತ್ತು ಒಂದು ದೇವರ ಪ್ರತಿಮೆ ಮೇಲೆ ಸ್ನೇಹಮಯ ಕೃಷ್ಣ ಮತ್ತು ಗಂಗರಾಜ್ ಅವರದ್ದು ಫೋಟೋ ಇಟ್ಕೊಂಡು ಅವರು ಬಲಿ ಕೊಟ್ಟಿದ್ದಾರೆ ಸೊ ಈ ನಿಟ್ಟಿನಲ್ಲಿ ನಿನ್ನೆ ನಾವು ಬರ್ಕೆ ಸ್ಟೇಷನ್ನಲ್ಲಿ ಕ್ರೈಮ್ ನಂಬರ್ ಥರ್ಟೀನ್ ಬಾರ್ ಟ್ವೆಂಟಿ ಫೈವ್ ಕರ್ನಾಟಕ ಪ್ರಿವೆನ್ಷನ್ ಪ್ರಿವೆ ಇರೆಡಿಕೇಶನ್ ಆಫ್ ಇನ್ ಹ್ಯೂಮನ್ ಹೆವಿಲ್ ಪ್ರಾಕ್ಟೀಸಕ್ ಮ್ಯಾಜಿಕ್ ತೌಸಂಡ್ ಸೆವೆಂಟೀನ್ ಸೆಕ್ಷನ್ ತ್ರೀ ಪ್ರಕಾರ ಕೇಸ್ ದಾಖಲು ಮಾಡಿದೀವಿ ಮುಂದಿನ ತನಿಖೆ ಮಾಡ್ತಾ ಇದೀವಿ ಆನಂದ್ ಭಟ್ ಈಗ ನಾವು ಅನ್ನ ಹೊಡುತ್ತಾ ಇದ್ದೀವಿ ಯಾರು ಅವರು ಸೊ ಸ್ನೇಹಿತರ ಇರ್ಬೋದು ಅಥವಾ ಭಟ್ರು ಬೀಸ್ಟ್ ಇರ್ಬೋದು ಬಟ್ ಈಗ ಅವರಿಗೆ ನಾವು ಅರೆಸ್ಟ್ ಆದ ನಂತರ ಅವ್ರ ಬಗ್ಗೆ ನಮಗೆ ಹೆಚ್ಚಿನ ಮಾಹಿತಿ ಸಿಗ್ತದೆ ಸರಿ ಇದು ಎಲ್ಲಿ ಆಗಿರೋದು ಯಾವುದೇ ಇನ್ನೂ ನಮಗೆ ಸ್ಪಷ್ಟ ಇಲ್ಲ ಯಾಕೆಂದ್ರೆ ಅದರಲ್ಲಿ ಎಕ್ಸಾಕ್ಟ್ ಲೊಕೇಶನ್ ನಾನು ನಮಗೆ ಸಿಗಲಿಲ್ಲ ಇದು ಡ್ಯೂರಿಂಗ್ ದ ಕೋರ್ಸ್ ಇನ್ವೆಸ್ಟಿಗೇಷನ್ ಗೊತ್ತಾಗ್ತದೆ ಇದು ಸಿಕ್ಕಿದೆ ಇದು ವಾಟ್ಸಪ್ಪಲ್ಲಿ ಇತ್ತು ಕೆಲವರು ಡಿಲೀಟ್ ಮಾಡಿದ್ರು ಅದು ಕೂಡ ನಮಗೆ ಸಿಕ್ಕಿದೆ ಸರಿ ಏನು ಸಂಬಂಧ ಇತ್ತು ಈಗ ಇಬ್ಬರಿಗೂ ಅದು ಈಗ ಡ್ಯೂರಿಂಗ್ ಕೋರ್ಸ್ ಆಫ್ ಇನ್ವೆಸ್ಟಿಗೇಷನ್ ನಾನು ಬರ್ತದೆ ಪ್ರಾರಂಭಿಕ ಮಾಹಿತಿ ಪ್ರಕಾರ ಇದು ಎಲ್ಲ ಅವರು ಈ ಸ್ನೇಹಿಮೈ ಕೃಷ್ಣ ಮತ್ತು ಗಂಗರಾಜು ಗೋಸ್ಕರ ಮಾಡಿದ್ರು ಅಕ್ಯೂಸ್ ಚಾಟ್ ಪ್ರಕಾರ ಮುಂದಿನ ನಾವು ಈಗ ತನಿಖೆ ಎಸ್ ಟೋಟಲ್ ಅವರು ಮೂರು ಹೆಸರುಗಳು ಚೀಟಿ ಮೇಲೆ ಬರೆದಿದ್ದಾರೆ ಅದರಲ್ಲಿ ಮುಖ್ಯವಾಗಿ ಸ್ನೇಹಮಯ ಕೃಷ್ಣ ಗಂಗರಾಜು ಮತ್ತು ಹರ್ಷ ಮತ್ತು ಇನ್ನಿತರೆ ಇಬ್ಬರು ಹೆಸರುಗಳು ಇದೆ ಸೊ ಅವ್ರಿಗೆ ಅವರು ಯಾವ ಯಾಕೆ ಅವ್ರ ಹೆಸರು ಬರೆದು ಅವ್ರಿಗೆ ಪವರ್ ಸಿಗಬೇಕು ಅಥವಾ ಬಲ ಸಿಗಬೇಕು ಮಾಡಿದ್ದಾರೆ ಅದು ಒಂದ್ ಸ್ವೀಟ್ ಹೇಗಿದೆ ಪೊಲೀಸ್ ಕಸ್ಟಡಿಗೆ ಯಾವಾಗುತ್ತೆ ಈಗ ನಾವು ಕೋರ್ಟ್ಗೆ ಅಪ್ಲೈ ಮಾಡ್ತೀವಿ ದಾಖಲಾಗಿದೆ ಈಗ ಮುಂದಿನ ಲೀಗಲ್ ಅವರು ಇದರಲ್ಲಿ ಕಂಪ್ಲೇಂಟ್ ಇದ್ದಾರೆ ಸೋಮಶೇಖರ್ ಅವರೇ ಪ್ರೀವಿಯಸ್ ಕೇಸ್ ತನಿಖೆ ಮಾಡ್ತಾ ಇದ್ರು ಈ ಮಾಹಿತಿ ಹೆಚ್ಚಿನ ಮಾಹಿತಿ ಬಂತು ಸಿನ್ಸ್ ಸಿಟಿ ಪ್ರೊಹಿಬಿಟೆಡ್ ಆಕ್ಟ್ ಬಲಿ ಪಶು ಬಲಿ ಕೊಡೋದು ಒಂದು ಪ್ರೊಹಿಬಿಟೆಡ್ ಆಕ್ಟ್ ಇದೆ ಕರ್ನಾಟಕದಲ್ಲಿ ಸೊ ಅದಕ್ಕಾಗಿ ಅವರು ಶಿವಮೊಟು ಗಗನಿಚೇಸ್ ತಗೊಂಡು ಕೇಸ್ ಮಾಡಿದ್ದಾರೆ ಅದು ಈಗ ಇನ್ವೆಸ್ಟಿಗೇಷನ್ ಸಮಯದಲ್ಲಿ ಗೊತ್ತಾಗ್ತದೆ ಯಾಕಂದ್ರೆ ಬಹಳಷ್ಟು ಟೆಕ್ನಾಲಜಿಕಲ್ ಇದು ಅನಾಲಿಸಿಸ್ ಮೇಲೆ ಡಿಪೆಂಡ್ ಆಗ್ತದೆ ಜೊತೆಗೆ ಒನ್ಸ್ ವಿ ಕಸ್ಟಡಿ ಆಫ್ ಇದು ಪ್ರಸಾದ ತಾವರ್ ಮತ್ತು ಎರಡನೇ ಆರೋಪಿಗೆ ಅರೆಸ್ಟ್ ಮಾಡಿದ ನಂತರ ಈ ಮಾಹಿತಿ ನಮಗೆ ಸಿಗ್ತದೆ ಇನ್ನು ನೋಡಬೇಕು ಇದು ಏನೋ ಎಕ್ಸಾಕ್ಟ್ ಪೂರ್ತಿ ಏನ ಯಾವ ರೀತಿ ಏನೇನು ಘಟನೆ ನಡೆದಿದೆ ಅದು ಒನ್ ಕಂಪ್ಲೀಟ್ ಇನ್ವೆಸ್ಟಿಗೇಷನ್ ಮತ್ತು ಒನ್ ಅನಾಲಿಸ್ ಯಾವಾಗ ಮಾತಾಡ್ತದೆ ಅದರಲ್ಲಿ ಒಂದು ಇನ್ನೊಂದು ಫೋಟೋ ಮತ್ತು ವಿಡಿಯೋ ಇತ್ತು ದ ಮನಿ ಅನ್ನ ಬ್ಯಾಗ್ ವಾ ಶೋನ್ ಬ್ಯಾಗ್ ಅಲ್ಲಿ ಹಣ ತುಂಬಿತ್ತು ಅದು ಕೂಡ ಅವರು ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು ನಾವು ಈಗ ಆರೋಪಿಗೆ ಕಸ್ಟಡಿ ಕೇಳ್ತೀವಿ ಎಲ್ಲಿಂದ ಬಂತು ಹೇಗೆ ಬಂತು ಮತ್ತು ಯಾವ ಪರ್ಪಸ್ಗೆ ಇವರು ಎಲ್ಲ ಇದು ಹಣದು ಬ್ಯಾಗ್ ಎಕ್ಸ್ಚೇಂಜ್ ಮಾಡ್ತಾ ಇದ್ರು ಸರ್ ಏನ್ ಪಾತ್ರ ಐತಿ ಟೋಟಲ್ ಪ್ರಸಾದ್ ಅಂತ ಅವರಿತ್ತು ಈಗ ಸಂಭಾಷಣೆ ಏನಾದರೂ ಸಿಕ್ಕಿದೆ ಚಾಟರ್ ಹೌದು ಹೌದು ಅವರೇ ಏನ ಇದರ್ದ ಚಾಟ್ಸ್ ಇವರೇ ಏನ ಇನಿಶಿಯೇಟ್ ಮಾಡಿದಾರೆ ಏನ ಇದು ಎಲ್ಲ ಪ್ರೊಸೆಸ್ ನಮ್ಗೆ ಅನಿಸ್ತಾ ಇದೆ ಬಟ್ ಲೆಟ್ಸ್ ಟೇಕ್ ಇಮ್ ಇಂಟು ದೇ ನಾವು ಒನ್ಸ್ ಟೇಕ್ ಇನ್ ಪೊಲೀಸ್ ಕಸ್ಟಡಿ ಅವಾಗ ಎಕ್ಸಾಕ್ಟ್ ಸೀಕ್ವೆನ್ಸ್ ಗೊತ್ತಾಗ್ತದೆ ಅನಂತ ಭಟ್ ಅಪ್ಸ್ಕ್ಯಾಂಡಿಂಗ್ ಅನಂತ ಭಟ್ ಸದ್ಯಕ್ಕೆ ನಮ್ಮ ಹತ್ರ ಇಲ್ಲ ನಾವು ಈಗ ಇದ್ದೀವಿ ನಮ್ಮ ತಂಡವರು ಹೋಗ್ತಾ ಇದ್ದಾರೆ ನಿನ್ನೆ ರಾತ್ರಿ ಕೇಸ್ ದಾಖಲಾಗಿದೆ ಈಗ ತನಿಖೆ ಪ್ರಾರಂಭ ಆಗಿದೆ ನಾನು ಈಗಾಗಲೇ ಹೆಸರು ಶೇರ್ ಮಾಡಿದ್ದೀನಿ ಅವರ ಹೆಸರು ಎಲ್ಲ ಚೀಟಿಯಲ್ಲಿ ಬಡದು ಅವರ ಬಲಿ ಮಾಡಿದ್ದಾರೆ ಸೊ ಎಲ್ಲರಿಗೆ ನಾವು ಈಗ ಇನ್ವೆಸ್ಟಿಗೇಷನ್ ಇವರು ಸುಮಾರು ಜನ ಫಾರ್ವರ್ಡ್ ಮಾಡಿದ್ದಾರೆ ಅವರ ಇನ್ವೆಸ್ಟಿಗೇಷನ್ ನೋಡುವ ಈಗ ಇದು ಇನ್ವೆಸ್ಟಿಗೇಷನ್ ಡೀಟೇಲ್ಸ್ ಕೆನೋಟ್ ಶೇರ್ ಬಟ್ ಖಂಡಿತ ಈ ಇನ್ವೆಸ್ಟಿಗೇಷನ್ಗೆ ಏನೇನು ಬೇಕು ಅದೆಲ್ಲ ಖಂಡಿತ ನಾವು ಮಾಡ್ತೀವಿ ತಿಳ್ಸಿ